2.75 ತಿಂಗಳಿಗೆ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಯಿತು. ಇದು 6,000 ಸಸಿ ಇದೆ. 5 ಡೇಸು 6 ಡೇಸ್ ಒಂದ್ಸರಿ ಹಾರ್ವೆಸ್ಟಿಂಗ್ ಮಾಡ್ತಾ ಇರ್ತೀವಿ. ಒಂದು ಟ್ರಿಪ್ಗೆ 600, 700, 800 kg, 900 kg, ಕಾಲು kgವರೆಗೂ ಬರ್ತದೆ ಒಂದೊಂದು ಕಾಯಿ. 2.5 ಲಕ್ಷ ಖರ್ಚಾಗ್ತದೆ ಅರ್ಧ ಎಕರೆ. 10 kg ಸಿಕ್ಕಲಿ, 10 ಟನ್ ಸಿಕ್ಕಲಿ ಇಲ್ಲಿ ಬಂದು ಎತ್ಕೊಂಡು ಹೋಗ್ತಾರೆ. ಆಗೆಲ್ಲ 40 ಇತ್ತು ನಾವು ಸ್ಟಾರ್ಟಿಂಗ್ ಪ್ರೈಸು. 100, 120, 130, 140, 150ವರೆಗೂ ಹೋಗಿತ್ತು. ಲಾಸ್ಟ್ ಟೈಮ್ ಕಿತ್ತಾಗ 80 ಹಾಕಿದ್ದಾರೆ. ಹೋದ ಸರಿ ಏಪ್ರಿಲಲ್ಲಿ ಪ್ಲಾಂಟಿಂಗ್ ಮಾಡಿ ಜನ್ವರಿವರೆಗೂ ಉಳಿಸ್ಕೊಂಡಿದ್ವಿ. 47 ಟನ್ ಬಂದಿತ್ತು. 11,000 ಗಿಡ, ಆವ್ರೇಜ್ 80. ಒಂದು ವರ್ಷದವರೆಗೂ ಮೇಂಟೈನ್ ಮಾಡ್ಬೋದು. 60-70 ಟನ್ ತೆಗ್ದಿರೋರು ಇದ್ದಾರೆ. ಕ್ಯಾಪ್ಸಿಕಮ್ ಬೆಟರ್ ನಮಗೆ, ಖರ್ಚು ಕಡಿಮೆ ಲೇಬರ್ದು. ಅರ್ಧ ಎಕರೆದಿಂದ ನಮ್ಮ ಮನೆಯವರೇ ನಾವೇ ಕಾಯಿ ಕೀಳೋದೆಲ್ಲ ತೊಂದರೆ ಇಲ್ಲ. ಬಚೆಟ್ ಇದೆ ಇದೆಲ್ಲೋ. ಇದು ಹೋದ್ ಸರಿ ಇನ್ಸ್ಪಿರೇಷನ್ ಮಾಡಿದ್ವಿ ರೆಡ್ಡು, ಈ ಸರಿ ಸುಬಾನ್ ಮಾಡಿದ್ವಿ. ಪರವಾಗಿಲ್ಲ, ಇನ್ಸ್ಪಿರೇಷನ್ಗಿನ್ನ ಚೆನ್ನಾಗೈತಿ. ನಾವು ಇಷ್ಟು ದಿವಸಕ್ಕೆ ಹಾರ್ವೆಸ್ಟಿಂಗ್ ಮಾಡ್ತಿರೋದು. ಕಾಯಿ ಎಲ್ಲ ಶೇಪ್ ಚೆನ್ನಾಗಿ ಬಂದೈತೆ. ಈ ಸುಬಾನ್ ಬಂದು ಬೇಗ ಆಗ್ತೈತೆ ಕಲರ್. ಎಷ್ಟಾದರೂ ಹೋಗಲಿ, ಕಾಯಿ ಚೆನ್ನಾಗಿ ಬೆಳೆದ್ರೆ ಸಾಕಲ್ಲ. ಲಾಂಗ್ ಟೈಮ್ ಬೆಳೆ ಇರೋದ್ರಿಂದ, ಇದು 4-5 ತಿಂಗಳು ಇರೋದ್ರಿಂದ ಯಾವುದೋ ಒಂದು ಟೈಮಲ್ಲಿ ರೇಟ್ ಸಿಗ್ತದೆ. ಬೆಳೆ ಚೆನ್ನಾಗಿ ಮಾಡಬೇಕು. ಪ್ರಾಫಿಟ್ ಅನ್ಸಿದ್ಕೆ ಇದು ಮಾಡ್ಕೊಂಡಿರೋದು. ಈಗ ಹೊಸ್ದಾಗಿ ಮಾಡಿ ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಆದರೂ ನಿಭಾಯಿಸಿದ್ವಿ, ಚೆನ್ನಾಗೇ ಬೆಳೆದಿದ್ವಿ. ಒಳ್ಳೆ ರೆವೆನ್ಯೂ ತಂದ್ಕೊಡ್ತಂತ ಬೆಳೆ ಅದು ಸೂಪರ್. ಜೀವಾಮೃತ ಹೆಚ್ಚಾಗಿ ಕೊಡ್ತೀವಿ, ಡಿಕಂಪೋಸರ್ ಕೊಡ್ತೀವಿ, ಇದು ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತೀವಿ ಫರ್ಟಿಲೈಸರ್. ಜೀವಾಮೃತ ಜೊತೆ ಟ್ರೈಕೋಡರ್ಮಾ, ಸೂಡೋಮೋನಸ್, ಪೆಸ್ಲಮೈಸಸ್ ಎಲ್ಲ ಕೊಟ್ಟಿದ್ದೀವಿ. ಚೆನ್ನಾಗಿ ರಿಸಲ್ಟ್ ಬಂದೈತೆ. ಕೊಟ್ಟಾಗಲೇ ನಮ್ಗೇನಾದರೂ ಇಳುವರಿ ಸಿಕ್ಕೋದು. ನಾವು ಬರೀ ಫರ್ಟಿಲೈಸರೇ ಕೊಟ್ಟರೆ ಗಿಡ ಬೇಗ ಸಾಯ್ತದೆ.
ಸೊ ಹೋದ ವರ್ಷ 1 ಎಕರೆ ಕ್ಯಾಪ್ಸಿಕಮ್ ಮಾಡಿದ್ದೆ, ಮತ್ತೆ ಈ ವರ್ಷ ಅರ್ಧ ಎಕರೆ ಮಾಡಿದ್ದೀರಲ್ಲ.
ಹೌದು,
ಕ್ಯಾಪ್ಸಿಕಮ್ ಅಂದರೆ ಅಷ್ಟು ಇಷ್ಟನಾ ಸರ್?
ಅಂದರೆ ನಮಗೆ ಲೇಬರ್ ಸಮಸ್ಯೆ ಇರೋದ್ರಿಂದ ಕ್ಯಾಪ್ಸಿಕಮ್ ಬೆಟರ್ ನಮಗೆ. ಲೇಬರ್ ಕಡಿಮೆ, ಖರ್ಚು ಕಡಿಮೆ ಲೇಬರ್ದು. ಅರ್ಧ ಎಕರೆದಿಂದ ನಮ್ಮ ಮನೆಯವರೇ ನಾವೇ ಕಾಯಿ ಕೀಳೋದೆಲ್ಲ ತೊಂದರೆ ಇಲ್ಲ, ಮಾಡ್ಕೊಂಬಿಡ್ತೀವಲ್ಲ. ಒಂದು 2 ಅವರ್ ಆದರೆ ಕಾಯಿ ಕಿತ್ಕೊತೀವಿ. ಹಂಗಾಗಿ ಕ್ಯಾಪ್ಸಿಕಮ್ಮೇ ಬೆಸ್ಟು. ಹೂವು ಆದರೂ ಕಟ್ ಮಾಡಿಸ್ಬೇಕಾದ್ರೆ ಲೇಬರ್ ಸಮಸ್ಯೆ ಇರೋದ್ರಿಂದ ಹೂವಕ್ಕೆ ಹೋಗಿದ್ರೆ ಕ್ಯಾಪ್ಸಿಕಮ್ಮೇ ಮಾಡ್ಬೇಕಂತಲೇ ಮಾಡಿದ್ದೀವಿ. ಇದು ಈಗ ಹೊಸ್ದಾಗಿ ಮಾಡ್ಕೊಂಡಿದ್ದೀವಿ ಕ್ಯಾಪ್ಸಿಕಮ್, ನಾವು ಓನಾಗಿ ಮಾಡ್ಕೊಂಡಿರೋದು ಪಾಲಿ ಹೌಸು.
ಹಾಂ,
ಫಸ್ಟ್ ಕ್ಯಾಪ್ಸಿಕಮ್ ಹಾಕಿದ್ದೀವಿ. ಈಗ ಆಲ್ರೆಡಿ 4ನೇ ತಿಂಗಳಲ್ಲಿದೆ ಇದು, ಮೂರುವರೆ.
ಯಾವ ತಿಂಗಳಲ್ಲಿ ಹಾಕಿದ್ರಿ ಸರ್?
ಇದು ಏಪ್ರಿಲ್ 23ಕ್ಕೆ ಪ್ಲ್ಯಾಂಟಿಂಗ್, ಮೇ 23 ಪ್ಲ್ಯಾಂಟಿಂಗ್ ಆಗಿರೋದು ಇದು. 2.75 ತಿಂಗಳಿಗೆ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಯಿತು.
ಯಾವ ವೆರೈಟಿ ಸರ್ ಇದು?
ಇದು ರಿಜ್ಬಂದು ಬಚೆಟ್ ಇದೆ ಇದೆಲ್ಲೋ.
ಹಾಂ,
ಇದು ಹೋದ್ ಸರಿ ಇನ್ಸ್ಪಿರೇಷನ್ ಮಾಡಿದ್ವಿ ರೆಡ್ಡು, ಈ ಸರಿ ಸುಬಾನ್ ಮಾಡಿದ್ದೀವಿ. ಪರವಾಗಿಲ್ಲ, ಇನ್ಸ್ಪಿರೇಷನ್ಗಿನ್ನ ಚೆನ್ನಾಗೈತಿ. ನಾವು ಇಷ್ಟು ದಿವಸಕ್ಕೆ ಹಾರ್ವೆಸ್ಟಿಂಗ್ ಮಾಡ್ತಿರೋದು. ಕಾಯಿ ಎಲ್ಲ ಶೇಪ್ ಚೆನ್ನಾಗಿ ಬಂದೈತೆ. ಮುಂಚೆ ಎಲ್ಲ ಬೇಗ ಕಲರ್ ಹಾಕಿ ಲೇಟ್ ಆಗ್ತಾಯಿತ್ತು ಯಾವುದು ಇನ್ಸ್ಪಿರೇಷನ್ನು. ಈ ಸುಬಾನ್ ಬಂದು ಬೇಗ ಆಗ್ತಾಯಿದೆ ಕಲರು, ಕಲರ್ ಬೇಗ ಆಗ್ತಾಯಿದೆ.
ಕಲರ್ ಬೇಗ ಆಗುತ್ತೆ. ಸೈಜೆಲ್ಲ ಯಾವ ಥರ ಇದೆ ಸರ್?
ಸೈಜು ಚೆನ್ನಾಗೈತೆ, ಶೇಪು ಚೆನ್ನಾಗೈತೆ. ಓಕೆ, ಇನ್ಸ್ಪಿರೇಷನ್ಗಿನ್ನ ಪರವಾಗಿಲ್ಲ ಅನಿಸ್ತೈತೆ ನಮ್ಗೆ. ಈ ಸರಿ ನೋಡ್ತಾ ಇದ್ದೀವಿ, ಹೋದ ಸರಿ ಇನ್ಸ್ಪಿರೇಷನ್ ಮಾಡಿದ್ವಲ್ಲ, ಆ ಸುಬಾನು ಪರವಾಗಿಲ್ಲ, ಚೆನ್ನಾಗೈತೆ ಅನಿಸ್ತೈತೆ.
ಕಾಯಿನೂ ಕ್ವಾಲಿಟಿ ರೆಡ್ಡು ಏನೇ ಮಾಡಿದ್ರು ಇನ್ಸ್ಪಿರೇಷನ್ ಹಾಕಿದ್ರು ಸುಬಾನ್ ಹಾಕಿದ್ರು ನಮ್ಮ ಬಜೆಟಾಗಿನ್ನ ಒಂದು ಸ್ಟೆಪ್ ಮೇಲೇ ಇರ್ತದೆ ರೆಡ್ಡು.
ಗ್ರೋತು ರೆಡ್ಡು ಹೇಗೆ? ಹ್ಞೂ ಹ್ಞೂ
ಫಾಸ್ಟ್ ಗ್ರೋತಿಂಗು ಅಲ್ಕು ರೆಗ್ಯುಲೇಟ್ರ್ ಎಲ್ಲ ಮಾಡ್ತಾ ಇರ್ತೀವಲ್ಲ, ಗ್ರೋತ್ ರೆಗ್ಯುಲೇಟ್ರು ಟಬಲ್ ಎಲ್ಲ ಮಾಡಿದ್ರೂ ಬೆಳೀತಾ ಇರ್ತದೆ.
ಹಾಂ ಓಕೆ.
ಸಿಕ್ಕಾಪಟ್ಟೆ ಗ್ರೋತಿಂಗ್ ಇರ್ತದೆ ರೆಡ್ಡು. ಈಗ ನೋಡ್ರಿ ಎರಡು ಒಂದೇ ದಿನ ಪ್ಲಾಂಟಿಂಗ್ ಇರೋದು. ಇದು ನೋಡ್ರಿ ಎಷ್ಟು ಡೌನ್ ಇದೆ, ರೆಡ್ ನೋಡ್ರಿ ಎಷ್ಟಿದೆ.
ಹ್ಞೂ
ರೆಡ್ ನನಗಿನ್ನ ಮೇಲ್ಕಿದೆ, ಎಲ್ಲೋ ಈ ಕಡೆ ಕೆಳಗಡೆ ಇದೆ.
ಹೌದು. ಬಟ್ ಇಳುವರಿ ಎಲ್ಲ ಸೇಮು ಇರುತ್ತೆ ಸರ್?
ಹಾಂ, ಒಂದು ಸರಿ ಜಾಸ್ತಿ ಸಿಗ್ತದೆ, ಒಂದು ಸರಿ ಎಲ್ಲೋ ಜಾಸ್ತಿ ಸಿಗ್ತದೆ, ಒಂದು ಸರಿ ರೆಡ್ ಜಾಸ್ತಿ ಸಿಗ್ತದೆ, ವೇರಿಯೇಷನ್ ಆಗ್ತಾ ಇರ್ತದೆ. ಇಳುವರಿ ವೈಸ್ ಓಕೆ. ಇವಾಗ ನಮ್ಮದು ಇದೊಂದು 3,500 ಇದೆ ಬಜೆಟ, ಇದೊಂದು 2,500 ಇದೆ. ಹೆಚ್ಚು ಕಮ್ಮಿ ಈಕ್ವಲ್ ಬರ್ತಾ ಇದೆ.
ಸರ್, ಇನ್ನು ನೀವು 1 ಎಕರೆ ಫಸ್ಟಲ್ಲಿ ಮಾಡಿದ್ವಿ, ಅದರಲ್ಲಿ ಯಾವ ಥರ ನಿಮಗೆ ಪ್ರಾಫಿಟ್ ಅನಿಸ್ತಾ ಸರ್ capsicum?
ಹೌದು, ಪ್ರಾಫಿಟ್ ಅನ್ಸಿದ್ದಕ್ಕೆ ಇದು ಮಾಡ್ಕೊಂಡಿರೋದು ಈಗ ಬರ್ತಿದೆ.
ಹಾಂ ಹಾಂ ಓಕೆ. ಅಂದರೆ ನೀವು ಲೋನ್ ಮಾಡಿ ಪಾಲಿ ಹೌಸ್ ಮಾಡಿಕೊಂಡು ಮಾಡಿದ್ದು.
ಲೋನ್ ಮಾಡಿಸಿದ್ವಿ,
ಓಕೆ. ಬಟ್ ಫಸ್ಟ್ ಕ್ರಾಪಲ್ಲೇ ಲೋನ್ ಕ್ಲಿಯರ್ ಮಾಡೋಷ್ಟು ಆದಾಯ ಸಿಗುತ್ತಾ ಸರ್?
ಬರುತ್ತೆ, 100% ಬರುತ್ತೆ. ರೇಟ್ ಸಿಕ್ಕಿ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ, ಹಾಕ್ಬಿಟ್ಟಿದ್ದೀವಿ ಆಗುತ್ತೆ ಬಿಡು ಅಂದರೆ ಆಗಲ್ಲ.
ಹಾಂ ಓಕೆ.
ಚೆನ್ನಾಗಿ ಮೇಂಟೈನ್ ಮಾಡಿ ಒಳ್ಳೆ ಕ್ವಾಲಿಟಿ ಬೆಳೆದು ಒಳ್ಳೆ ಕ್ವಾಂಟಿಟಿ ತೆಗೆದ್ರೆ ಆಗುತ್ತೆ.
ಹ್ಞೂ
ಇಲ್ಲ ಅಂದರೆ ಬೇಕಾಬಿಟ್ಟಿ ಮಾಡಿದ್ರೆ ಆಗಲ್ಲ
ಇನ್ನು ಮೇಂಟೆನೆನ್ಸ್ ಅಂತ ವಿಚಾರಕ್ಕೆ ಬಂದಾಗ ಎಷ್ಟು ಜನ ಮೇಂಟೈನ್ ಮಾಡ್ತೀರಾ ಸರ್? ನಿಮ್ಮ ಮನೆಯವರೇ ಮಾಡ್ತೀರಾ?
ಸರ್. ಮೇಂಟೆನೆನ್ಸ್ ಬಂದರೆ ಇದು ಬೇರೆ ಸಮಸ್ಯೆ, ಮೇಂಟೆನೆನ್ಸ್ ಏನು ರಿಸ್ಕ್ ಇಲ್ಲ. ಒಂದು ಸರಿ ಪ್ಲಾಂಟಿಂಗ್ ಆಗ್ಬಿಡ್ತು ಅಂದರೆ ದಾರ ಕಟ್ಟೋರು ಅವ್ರು ಬ್ಯಾಚ್ ವೈಸ್ ಬರ್ತಾರೆ, ಅವ್ರು ದಾರ ಸುತ್ತೋದು, ಪಿಂಚಿಂಗ್ ಮಾಡೋದು, ಆ ಸೈಡ್ ಎಲೆ ಬಿಡಿಸೋದೆಲ್ಲ ಮಾಡ್ತಾರೆ.
ಹ್ಞೂ
ನಮ್ಮ ಲೇಬರ್ ಏನಿದ್ರು ಏನಾದರೂ ಅಂಬುಗಳು ಪಕ್ಕ ಬಂದಿದ್ರೆ ಸುತ್ತೋದು, ಕೆಳಗಡೆ ಎಲೆ ಬಿಡಿಸೋದು, ನಾವು ಕಾಯಿ ಕಿತ್ಕೊತೀವಿ.
ಹ್ಞೂ
ಕಾಯಿ ಕೀಳೋದು ಏನೋ ಹೂವು ಕೊಯ್ಯಕ್ಕೆ ಲೇಬರ್ ಬಂದಿದ್ರೆ ಮಾತ್ರ ಅವ್ರನ್ನ ಕರ್ಕೊಂಡು ಕಾಯಿ ಕೀಳ್ತೀವಿ, ಇಲ್ಲಾಂದರೆ ನಾವೇ ಕಿತ್ಕೊತೀವಿ ಕಾಯಿ ಕೀಳೋದ್ರಿಂದ. ಯಾಕಂದ್ರೆ ಅರ್ಧ ಎಕರೆ ಇರೋದಲ್ಲ, ಎಲ್ಲ ಬೆಳಗ್ಗೆ ಒಂದು 2 ಅವರ್ ಆದರೆ ಕಾಯಿ ಕೀಳ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಎಷ್ಟು ದಿನದಿಂದ ಈಗ ಕಾಯಿ ಕೀಳ್ತಾ ಇದ್ದೀರಾ ಸರ್?
ಈಗ ಹೋದ ತಿಂಗಳು 4ನೇ ತಾರೀಕು ಸ್ಟಾರ್ಟ್ ಆಗಿರೋದು ಹಾರ್ವೆಸ್ಟಿಂಗು.
ಆಗಸ್ಟು.
ಹಾಂ, ಆಗಸ್ಟ್ 4ಕ್ಕೆ, ಮೇ 23ಕ್ಕೆ ಪ್ಲಾಂಟಿಂಗ್ ಆಗಿರೋದು, ಆಗಸ್ಟ್ 4ನೇ ತಾರೀಕಿಗೆ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗಿದ್ದು.
ಹ್ಞೂ
ಈಗ ಈ ತಿಂಗಳು 4ನೇ ತಾರೀಕಿಗೆ ಒಂದು ತಿಂಗಳಾಯಿತು,
ಹೌದು. ಎಷ್ಟು ಸಲ ಕಿತ್ತಿದೆ ಸರ್?
ಒಂದು ತಿಂಗಳ ಮೇಲೆ 10 ದಿನ ಆಯ್ತು ಈಗ. ಹಾಂ
ಎಷ್ಟು ಟನ್ ಆಗಿದೆ, ಎಷ್ಟು ಸಲ ಕಿತ್ತಿದೆ?
ಸರ್, ಈಗ ನಾವು 5 ಡೇಸು 6 ಡೇಸ್ ಒಂದ್ಸರಿ ಹಾರ್ವೆಸ್ಟಿಂಗ್ ಮಾಡ್ತಾ ಇರ್ತೀವಿ. ಒಂದು ಟ್ರಿಪ್ಗೆ 600, 700, 800 kg, 900 kg ಅಂತ ಸಿಗ್ತಾ ಇತ್ತು. ಜಾಸ್ತಿ ಒಂದೊಂದ್ಸರಿ ಕಾಯಿ ಕೆಳಗಡೆ ಸೆಟ್ಟಿಂಗ್ ಇದ್ದಾಗ ಜಾಸ್ತಿ ಇತ್ತು, ಈಗ ಕಡಿಮೆ ಆಗೈತೆ. ಒಂದು 600, 650 kg, 500 kgವರೆಗೂ ಸಿಗ್ತದೆ ಒಂದು ರೌಂಡ್ಗೆ.
1 kgಗೆ ಎಷ್ಟು ಕಾಯಿ ಕುತ್ಕೊಳ್ಳೋದು ಸರ್?
ಸರ್, ಓವರ್ ಸೈಜ್ ಬಂದರೆ 4 ಕಾಯಿ ಸಾಕು. ಸೈಜ್ ಬಂದಿಲ್ಲ ಅಂದರೆ 6, 7, 8 ಕಾಯಿವರೆಗೂ ಬರ್ತದೆ. ಸ್ಟಾರ್ಟಿಂಗ್ ಬರೋ ಕಾಯೆಲ್ಲ ಒಳ್ಳೆ ಸೈಜ್ ಬಂದಿರ್ತದಲ್ಲ, ಅದೆಲ್ಲ ಒಂದು 1/4 kgವರೆಗೂ ಬರ್ತದೆ ಒಂದೊಂದು ಕಾಯಿ.
ಹ್ಞೂ ಸರ್, ನೀವು ಅರ್ಧ ಎಕರೆ ಹೊಸ್ದಾಗಿ ಮಾಡಿದ್ದೀರ, ಎಷ್ಟು ಖರ್ಚು ಆಗಿತ್ತು ಸರ್ ಸ್ಯಾಂಪಲ್ ಆಗೋವರೆಗೂ?
ಹ್ಞೂ ಸರ್, ಪಾಲಿ ಹೌಸು ಅದು ಇನ್ನೂ ಇದಾಗಿಲ್ಲ, ಪರ್ಚೇಸ್ ಮಾಡಿರೋದು.
ಪಾಲಿ ಹೌಸ್ ಬಿಟ್ಟು ಡ್ರಿಪ್ಸ್ ಆಗಿರ್ಬೋದು, ಗೊಬ್ಬರಗಳಾಗಿರ್ಬೋದು.
ಡ್ರಿಪ್ಪು ಇದೆಲ್ಲ ಒಂದು 2.5 ಲಕ್ಷ ಖರ್ಚಾಗ್ತದೆ ಅರ್ಧ ಎಕರೆಗೆ. ಡ್ರಿಪ್ಪು ಸೊಸಿದೇ 70,000 ಆಗ್ತದೆ ಅರ್ಧ ಎಕರೆಗೆ.
ಹ್ಞೂ ಹ್ಞೂ ಎಷ್ಟು ಬೀಳುತ್ತೆ ಸರ್
ಇದು ರೇಟ್ ಜಾಸ್ತಿ ಇದೆ. ಸುಬಾನ್ 14 ರೂಪಾಯಿ ಇದೆ, ಇದು 10 ರೂಪಾಯಿ ಇದೆ.
ಇದು? ಯಾಕೆ ಸರ್ ಇದೇನು ಹೊಸ ಸಸಿನಾ?
ಅದು ಹೊಸ ವೆರೈಟಿ ಅಂತಲೇ ಅದು ರೇಟ್ ಜಾಸ್ತಿ. ಮಾಮೂಲಿ ನಾವು ಇನ್ಸ್ಪಿರೇಷನ್ ಹಾಕಿದ್ರೆ ಮಾಮೂಲಿ 10 ರೂಪಾಯಿ ಆಗುತ್ತೆ. ಈ ಸುಬಾನ್ ಕಾಯಿ ಚೆನ್ನಾಗಿ ಬರ್ತೈತೆ ಅಂತೇಳಿ ನಾವು ಶೇಪ್ ಚೆನ್ನಾಗಿ ಬರ್ತೈತೆ, ಹಂಗಾಗಿ ಇದನ್ನು ಹಾಕಿದ್ದೀವಿ. 4 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಅದಕ್ಕಿಂತ ಇಳುವರಿ ಚೆನ್ನಾಗೈತೆ, ಕಾಯಿ ಚೆನ್ನಾಗೈತೆ.
ಇಲ್ಲಿವರೆಗೂ ಎಷ್ಟು ಟನ್ ಬಂದಿದೆ ಸರ್?
ಈಗ ಒಂದು 6, 6.5 ಟನ್ ಹೋಗಿದೆ.
6ರಿಂದ 6.5 ಟನ್.
6.5 ಟನ್, 6.5 ಆಗಿದೆ. ಆದರೆ ಟ್ರಿಪ್ಸು ಮೈಟ್ಸ್ ಎಲ್ಲ ಸ್ವಲ್ಪ ಕಂಟ್ರೋಲು ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಹೋದ ಸರಿಗಿನ್ನ. ಆ ಬಿ ಗ್ರೇಡ್ ಎಲ್ಲ ಕಡಿಮೆ ಇದೆ ಈ ಸರಿ, ಚೆನ್ನಾಗಿದೆ.
ಬಿ ಗ್ರೇಡ್ ಅಂದರೆ ಸ್ವಲ್ಪ ಕಾಯಿ
ಬಿ ಗ್ರೇಡ್ ಅಂದರೆ ಸ್ವಲ್ಪ ಶೇಪ್ ಇಲ್ಲದೆ ಇರೋದು, ಟ್ರಿಪ್ಸ್ ಆಗಿರೋದು, ಅಲ್ಪ ಸ್ವಲ್ಪ ಟ್ರಿಪ್ಸ್ ಆಗಿರೋ ಬಿ ಗ್ರೇಡ್ಗೆ ಹಾಕಂದ್ರೆ ಜಾಸ್ತಿ ಆಗಿದ್ರೆ ಅವರು ತೆಗಿತಾರೆ. ಚೆನ್ನಾಗಿ ಮಾಡ್ತಿದ್ರು.
ಕಾಯಿ
ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ ಮೇಯ್ನು. 10 kg ಸಿಕ್ಕಲಿ, 10 ಟನ್ ಸಿಕ್ಕಲಿ, ಇಲ್ಲಿ ಬಂದು ಎತ್ಕೊಂಡು ಹೋಗ್ತಾರೆ. ಏನು ನಮ್ಮ ಬೈಯರ್ ಇದ್ದಾರಲ್ಲ ಹೆಸರುಘಟ್ಟ ತೇಜು, ಅವ್ರದ್ದು ಸಮಸ್ಯೆ ಇಲ್ಲ ನಮ್ಗೆ. ಎಷ್ಟಾದರೂ ಸಿಕ್ಕಲಿ ನಮ್ಗೆ ತೊಂದರೆ ಇಲ್ಲ, ನೆಮ್ಮದಿಯಾಗಿರ್ತೀವಿ. ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ. ಎಷ್ಟಾದರೂ ಕಿತ್ತು ಹಾಕಲಿ, ಕಿತ್ತು ನಾವು ಇಲ್ಲಿ ಫಾರ್ಮ್ ಗೇಟಲ್ಲಿ ಹಾಕಿಸೋಕೆ ತುಂಬ್ಕೊಂಡು ಹೋಗ್ತಾರೆ. ಯಾವ ಎಷ್ಟೊತ್ತಾದರೂ ಆಗಲಿ ಒಂದು ಕಾಯಿ ತುಂಬ್ಕೊಂಡು ಹೋಗ್ತಾರೆ. ಹಂಗಾಗ್ಬಿಟ್ಟು ಅದೊಂದು ದೊಡ್ಡ ಸಮಸ್ಯೆ ಇಲ್ಲ ಮಾರ್ಕೆಟಿಂಗ್. ಹಂಗಾಗಿ capsicum ಮೇಲೆ ಜಾಸ್ತಿ ಒಲವು. ಈಗ
ಅಂದರೆ ನಿಮಗೆ ಮಾರ್ಕೆಟ್ಗೆ ಹೋಗಲ್ಲ ನೀವು?
capsicum ಮಾರ್ಕೆಟ್ ಮಕ್ಕನೇ ನೋಡೋಂಗಿಲ್ಲ ನಾವು. ಎಷ್ಟಾದರೂ ಸಿಕ್ಕಲಿ ಇಲ್ಲೇ ತೊಗೊಂಡೋಗ್ತಾರೆ. ಏನು ರೇಟ್ ಇರ್ತದೋ ಮಾರ್ಕೆಟ್ ರೇಟ್ ಅವರು ಖರ್ಚು ತೆಗೆದು ಬಾಕ್ಸು ಎಲ್ಲ ತೆಗೆದು ಹಾಕ್ಕೊಡ್ತಾರೆ. ರೇಟಿಗೆ ನಮಗೇನು ತೊಂದರೆ ಇಲ್ಲ, ರೇಟ್ಗಾಗಲಿ ದುಡ್ಡಿಗಾಗಲಿ ಏನೂ ಮೋಸ ಇಲ್ಲ, ತೊಂದರೆ ಇಲ್ಲ. ಹಂಗಾಗ್ಬಿಟ್ಟು ಅವ್ರಿಗೆ ಕೊಡ್ತಾಯಿದ್ದೀವಿ. ಅದೇ ಅದರಿಂದನೇ ನಾವು ಅರ್ಧ capsicum ಮಾಡ್ತಿರೋದು.
ನೀವು ಸ್ಯಾಂಪಲ್ ಆದಾಗಿಂದ ಎಷ್ಟಿತ್ತು ಸರ್ ರೇಟು ಆವ್ರೇಜ್?
ಆಗೆಲ್ಲ 40 ಇತ್ತು ನಾವು ಸ್ಟಾರ್ಟಿಂಗು ಪ್ರೈಸು. ಆಮೇಲೆ 100, 120, 130, 140, 150ವರೆಗೂ ಹೋಗಿತ್ತು. ಮತ್ತೆ ಡೌನ್ ಆಗಿದೆ. ಮೊನ್ನೆ 50 ಹಾಕಿ, 50 ಇತ್ತು ಹೋದ ಸರಿ ಕಿತ್ತಾಗ. ಲಾಸ್ಟ್ ಟೈಮ್ ಕಿತ್ತಾಗ 80 ಹಾಕಿದ್ದಾರೆ. ನೋಡೋಣ ಇನ್ನು ಮುಂದೆ ರೈಸ್ ಆಗ್ತದ. ಎಷ್ಟಾದರೂ ಹೋಗಲಿ, ಕಾಯಿ ಚೆನ್ನಾಗಿ ಬೆಳೆದ್ರೆ ಸಾಕಲ್ಲ.
ರೆಡ್ಡು ಎಲ್ಲೋ ಎರಡೂ ಒಂದೇ ರೇಟ್ ಇರುತ್ತೆ ಸರ್?
ಯಾಕಂದರೆ ಎರಡು ಒಂದೇ ರೇಟು. ಲಾಂಗ್ ಟೈಮ್ ಬೆಳೆ ಇರೋದ್ರಿಂದ, ಇದು 4-5 ತಿಂಗಳು ಇರೋದ್ರಿಂದ ಯಾವುದೋ ಒಂದು ಟೈಮಲ್ಲಿ ರೇಟ್ ಸಿಗ್ತದೆ. ಬೆಳೆ ಚೆನ್ನಾಗಿ ಮಾಡಬೇಕಷ್ಟೆ.
ಒಂದು ತಿಂಗಳು ಒಂದು ಒಳ್ಳೆ ರೇಟ್ ಸಿಗುತ್ತೆ.
ಒಂದು ತಿಂಗಳಲ್ಲಿ ರೇಟ್ಸ್ ಅದು ಹೇಳೋಕ್ಕಾಗಲ್ಲ, ರೇಟು ವೇರಿಯೇಷನ್ ಆಗ್ತಾ ಇರ್ತದೆ. ಒಂದು ಸರಿ ಜಾಸ್ತಿ ಆಗ್ತದೆ, ಒಂದು ಸರಿ ಕಡಿಮೆ ಆಗ್ತದೆ.
ದಿನ ಮೇಂಟೆನೆನ್ಸ್ ಇರುತ್ತೆ ಸರ್, ಹೆಂಗೆ ಮೇಂಟೆನೆನ್ಸ್?
ಪ್ರತಿದಿನ ಅಂದರೆ ಒಂದು 3-4 ಡೇಸ್ಗೆ ಒಂದು ಸರಿ ಸ್ಪ್ರೇಗಳು ಹೋಗ್ತಾ ಇರ್ಬೇಕು. ಇದರಲ್ಲಿ ಟ್ರಿಪ್ಸೇ ಮೇಜರ್ ಪ್ರಾಬ್ಲಮ್. ಟ್ರಿಪ್ಸು ಅದು ಬಿಟ್ಟರೆ ಇನ್ನೇನು ಅಂಥ ಬ್ಲ್ಯಾಕ್ ಟ್ರಿಪ್ಸು ವೈಟ್ ಟ್ರಿಪ್ಸ್ ಬಿಟ್ಟರೆ ಇನ್ನೇನಂತ ಪ್ರಾಬ್ಲಮ್ ಇಲ್ಲ. ಎಲೆಗೆ ರೋಗ ಆಗಲಿ ಮತ್ತೊಂದು ಏನೂ ಇಲ್ಲ. ಕಾಯಿ ಸೈಜ್ ಬರೋದು ನೋಡ್ಕೊಬೇಕು, ವಾಟರ್ ಸಲಬಲ್ ಕೊಡ್ತಾ ಇರಬೇಕು, ಹೆಚ್ಚಾಗಿ ಜೀವಾಮೃತ ಕೊಡಬೇಕು, ಕೊಡ್ತಾಯಿದ್ದೀವಿ. ಗೊಬ್ಬರ ಆಗಲಿ ಯಥೇಚ್ಛವಾಗಿ ಕೊಡಬಾರ್ದು. ಸಿಕ್ಕಾಪಟ್ಟೆ ಕೊಟ್ಟರು ತೊಂದರೆ, ಗಿಡ ಬೇಗ ಸತ್ಬಿಡ್ತದೆ. ಹಂಗಾಗಿ ಲಿಮಿಟಾಗಿರ್ಬೇಕು. ಈಗ ಒಂದು ಅರ್ಧ ಎಕರೆ ನಾವು ಒಂದು 3 kg 2.5 kg ಆ ಥರ ಕೊಡ್ತೀವಿ, ಜಾಸ್ತಿ ಕೊಡೋಕೆ ಹೋಗಲ್ಲ. ಯಾಕಂದರೆ ಜೀವಾಮೃತ ಜಾಸ್ತಿ ಕೊಡ್ತೀವಿ.
ಇದು ಜೀವಾಮೃತ ಎಲ್ಲ ಕೊಟ್ಟಾಗ ಸ್ವಲ್ಪ ಕಳೆ
ಜೀವಾಮೃತ ಕೊಟ್ಟಾಗ ಒಂದು 3 ಡೇಸ್ ಏನು ಕೊಡಲ್ಲ,
ಏನೋ ಕೊಡೋದು,
3 ಡೇಸ್ ಏನು ಕೊಡಲ್ಲ.
ನೀರು ಇದೆಲ್ಲ ಯಾವ ಥರ ಕೊಡ್ತೀವಿ?
ಹಾಂ, ನೀರು 2 ಡೇಸ್ ಒಂದ್ಸರಿ ಕೊಡ್ತಾ ಇರ್ತೀವಿ, ಒಂದು 1 ಅವರು. ಬಿಸಿ ಜಾಸ್ತಿ ಇತ್ತಂದರೆ ಸ್ವಲ್ಪ ಜಾಸ್ತಿ ಕೊಡ್ತೀವಿ, ಇಲ್ಲಾಂದರೆ ಒಂದು ಅರ್ಧ ಗಂಟೆ ಅಷ್ಟೇ. ಒಂದೊಂದು ಟೈಮ್ ಯಾವಾಗಲಾದರೂ ಒಂದು ಮುಕ್ಕಾಲು ಅವರ್ 1 ಅವರ್ ಕೊಟ್ಬಿಡ್ತೀವಿ ಚೆನ್ನಾಗಿ ಬೆಡ್ ನೆನ್ಕೊಳಂಗೆ. ಬಾಕಿ ಟೈಮಿಗೆಲ್ಲ ಒಂದು ಅರ್ಧ ಅರ್ಧ ಗಂಟೆ, 1 ಅವರ್ ಅಷ್ಟೆ.
ಅರ್ಧ ಎಕರೆಯಲ್ಲಿ ಎಷ್ಟು ಸಸಿ ಸಿಕ್ಕುತ್ತಿದೆ ಸರ್ ಒಟ್ಟು?
ಇದು 6,000 ಸಸಿ ಇದೆ
6,000 ಸಸಿ. ನೀವು ಮುಂಚೆ ಮಾಡಿದಾಗ ಒಂದು ಗಿಡದಿಂದ ಎಷ್ಟು ಕೆಜಿವರೆಗೂ ಇಳುವರಿ ತಗೋತಿದ್ರಿ ಸರ್
ಸರ್. ಟೋಟಲ್ ಅದು 47 ಟನ್ ಬಂದಿತ್ತು
ಒಂದು ಎಕರೆಯಲ್ಲಿ
ಒಂದು ಎಕರೆಯಲ್ಲಿ. 11,000 ಗಿಡ 47 ಟನ್ ಬಂದಿತ್ತು.
ಕೊನೆ ಆಗೋವರೆಗೂ?
ಫುಲ್ ಲಾಸ್ಟರು 47 ಟನ್ ಬಂದಿತ್ತು.
ಎ ಗ್ರೇಡು ಬಿ ಗ್ರೇಡ್ ಎರಡು ಸೇರಿ
ಎರಡು ಸೇರಿ 47 ಟನ್.
ಆವ್ರೇಜ್ ನಿಮಗೆ ಎಷ್ಟು ರೇಟ್ ಸಿಕ್ಕಿದೆ ಸರ್ ಆಗ?
Average 80 80
80. ರೈತರಿಗೆ ಎಷ್ಟು ಆವ್ರೇಜಾಗಿ ರೇಟ್ ಸಿಕ್ಕದೆ ಲಾಭದಾಯಕ?
ಸರ್. ಆವ್ರೇಜ್ ರೇಟು ಒಂದು 80 ಮೇಲಿದ್ದರೆ ಓಕೆ, 80, 90, 100ವರೆಗೂ ಇದ್ದರೆ ನಡೀತದೆ.
ಹ್ಞೂ
ಯಾಕಂದರೆ ಒಂದೊಂದು ಟೈಮ್ ಲಾಂಗ್ ಟೈಮ್ ಇದೋಗ್ಬಿಡ್ತದೆ, 30, 40, 50, ಒಂದು ತಿಂಗ್ಳು 2 ತಿಂಗ್ಳು ಹಂಗೆ ನಿಂತ್ಕೊಂಡ್ಬಿಡ್ತದೆ. ಆವಾಗ ಸ್ವಲ್ಪ ಇಕ್ಕಟ್ಟು ಹಾಕೋಕೆ ಕಷ್ಟ ಆಗ್ತದೆ ರೈತರಿಗೆ, ಬ್ಯಾಲೆನ್ಸ್ ಆಗಲ್ಲ. ಒಂದು ತಿಂಗ್ಳು ಡೌನ್ ಆಗಿ ಇನ್ನೊಂದು ತಿಂಗ್ಳು ರೈಸ್ ಆದರೂ ಒಂದು 120ಕ್ಕೆ ಹೋಗಿ ಒಂದು 50, 60, 70 ಬಂದರೆ ನಡೀತದೆ. ಒಂದೇ ಸರಿ 50 ರೂಪಾಯಿ 40 ರೂಪಾಯಿ ಹಂಗೆ ಕುತ್ಕೊಂಡ್ಬಿಡ್ತದೆ ಒಂದು ತಿಂಗ್ಳು 2 ತಿಂಗ್ಳು. ಆವಾಗ ಸ್ವಲ್ಪ ಎಫೆಕ್ಟ್ ಆಗ್ತದೆ ರೈತರಿಗೆ. ವೇರಿಯೇಷನ್ ಆಗ್ತಾಯಿದ್ರೆ ನಡೀತದೆ, ಒಂದು ಡೌನ್ ಆಗ್ಬಿಟ್ಟು ಅದರಲ್ಲೇ ನಡೆದ್ಬಿಡ್ತದೆ ಒಂದು ತಿಂಗ್ಳು 2 ತಿಂಗಳು, ಆವಾಗ ಲಾಸ್ ಆಗ್ತದೆ ರೈತರಿಗೆ.
ಹ್ಞೂ ಒಂದು ತಿಂಗಳು 2 ತಿಂಗಳು ಬಿಲೋ 60 ಹೋಗ್ಬಿಡುತ್ತೆ,
60 ಹೋಗ್ಬಿಡ್ತಂದರೆ ಕಷ್ಟ, ಯಾಕಂದರೆ ಬಂಡವಾಳ ಹೆಂಗೆ ಕಡಿಮೆ ಬಿದ್ದಿರ್ತದ.
ಕಷ್ಟ. ಹ್ಞೂ ಹ್ಞೂ ವಾರಕ್ಕೆ ಎಷ್ಟು ಬೀಳುತ್ತೆ ಸರ್ ಮೇಂಟೆನೆನ್ಸು?
ಅದೊಂದು ಚಾರ್ಜ್ ಒಂದು 5-6 ಸಾವಿರದವರೆಗೂ ಖರ್ಚು ಬರ್ತದೆ.
5-6 ಸಾವಿರ ಖರ್ಚು ಬರುತ್ತೆ
ಸ್ಪ್ರೇಗಳಿಗೆ ಒಂದು 2,500-3 ಸಾವಿರ, ಲೇಬರು ಮತ್ತು ಫರ್ಟಿಲೈಸರು ಒಂದು 5-6 ಸಾವಿರದವರೆಗೂ ಖರ್ಚು ಬರ್ತದೆ.
ಸರ್. ಇನ್ನು ನಿಮ್ಮದು ಕ್ಯಾಪ್ಸಿಕಮ್ ಇದೆ, ಹೂವು ಇದೆ, ಆಮೇಲೆ ಮುಂಚೆ ಟೊಮೆಟೊ ಮಾಡಿದ್ದೀರಾ, ಆಮೇಲೆ ದಾಳಿಂಬೆ ಇದೆ, ಎಲ್ಲ ಹೆಂಗೆ ಮೇಂಟೈನ್ ಮಾಡ್ತಿದ್ದೀರಾ ಸರ್?
ಹಾಂ
ಎಷ್ಟು ಜನ ಮೇಂಟೈನ್ ಮಾಡ್ತಿದ್ದಾರೆ ಮನೇಲಿ?
ಸರಿ, ಎಲ್ಲ ಒಂದೇ ಕಾಂಪೌಂಡಲ್ಲಿ ಇರೋದ್ರಿಂದ ದೂರ ಎಲ್ಲಿ ಹೋಗಂಗಿಲ್ಲ, ಮನೆ ಸುತ್ತು ಇರೋದ್ರಿಂದ ನಡೀತಾ ಇದೆ,
ಓಕೆ,
ತೊಂದರೆ ಇಲ್ಲ. ಈಗ ದಾಳಿಂಬೆ ಒಂದು 2 ಎಕರೆ ಇದೆ, ಹೊಸ್ದಾಗಿ ಒಂದು ಸ್ವಲ್ಪ ಪ್ಲಾಂಟಿಂಗ್ ಮಾಡಿದ್ದೀವಿ. ಪಾಲಿಹೌಸು 1.5 ಎಕರೆ ನಡೀತಾ ಇದೆ. ಈಗ 1 ಎಕರೆ ಹೂವು ಹಾರ್ವೆಸ್ಟಿಂಗ್ ನಡೀತಾ ಇದೆ, ಕ್ಯಾಪ್ಸಿಕಮ್ ಅರ್ಧ ಎಕರೆ ಹಾರ್ವೆಸ್ಟಿಂಗ್ ನಡೀತಾ ಇದೆ. ದಾಳಿಂಬೆ ಇನ್ನೂ 1.5 ತಿಂಗಳು ಇರಬೇಕು, ಚೆನ್ನಾಗೈತೆ. ಇನ್ನೂ 1-1.5 ತಿಂಗಳು ಇರಬೇಕು ಕಲರ್ ಹಾಕ. ಈಗೆಲ್ಲ ಒಳ್ಳೆ ಪ್ರೈಸ್ ಐತೆ, ನೋಡೋಣ. ನಮ್ಮದು ಇನ್ನೂ ಹಾರ್ವೆಸ್ಟಿಂಗ್ ಬರೋ ಒಳಗೆ ಏನಾಗ್ತದೆ, ಡೌನ್ ಆಗ್ಬೋದು ರೈಸ್ ಆಗ್ಬೋದು, ಹೇಳೋಕ್ಕಾಗಲ್ಲ ದಾಳಿಂಬೆ, ನೋಡೋಣ.
ಅಂದರೆ ನಿಮ್ಮದು ಜಾಯಿಂಟ್ ಫ್ಯಾಮಿಲಿನಾ ಸರ್?
ಹಾಂ, ಜಾಯಿಂಟ್ ಫ್ಯಾಮಿಲಿ.
ಎಷ್ಟಿದೆ, ಎಷ್ಟು ಜನ ಇದ್ದೀರಾ ಸರ್ ಒಟ್ಟು?
ನಮ್ಮ ಮನೇಲಿ ನಾವು 8 ಮೆಂಬರ್ಸ್ ಇದ್ದೀರಿ.
8.
ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ಅವ್ರ ಮಕ್ಕಳಿಬ್ಬರು, ನಾನೊಬ್ಬ ಮಗ ನಮ್ಮ ತಂದೆಗೆ. ನಮ್ಮ ರೀಸೆಂಟಾಗಿ ಮದುವೆ ಆಗಿದೆ, 8 ಮಂತ್ಸ್ ಆಯಿತು. ನಮ್ಮ ಮಿಸ್ಸಸ್. 8 ಮೆಂಬರ್ಸ್ ಇದೆ.
ಇಷ್ಟು ಜನ ಕೃಷಿಯಲ್ಲೇ ತೊಡಗಿಸ್ಕೊಂಡಿದ್ದಾರೆ ಸರ್?
ಹೌದು. ಇಲ್ಲ, ಒಬ್ಬ ಇಂಜಿನಿಯರಿಂಗ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ತಿದ್ದಾನೆ, ಇನ್ನಿಬ್ಬರು ನಾವು ತೋಟದಲ್ಲಿ ಮಾಡ್ಕೊಂಡಿದ್ದೀವಿ.
ಅಂದರೆ ನಿಮ್ಮ ತಂದೆ ತಾಯಿ ಸಪೋರ್ಟು ಕೂಡ?
ಎಲ್ಲರೂ ಸಪೋರ್ಟ್ ಇದೆ, ಎಲ್ಲರೂ ಕೆಲಸ ಮಾಡ್ತಾರೆ. ಕೆಲಸ ಲೇಬರ್ ಮೇಲೆ ಡಿಪೆಂಡ್ ಆಗೋ ನೆಸೆಸಿಟಿ ಸ್ವಲ್ಪ ಕಡಿಮೆ ಆಗ್ತದೆ.
ಹ್ಞೂ
ಈಗ ಕಾಯಿ ಕೀಳ್ಬೇಕಾದ್ರೆ ನಾವು ಒಬ್ಬರೇ ಆದರೆ ಕಾಯಿ ಕೀಳ್ಬೇಕಾದ್ರೆ ಒಂದು ಇಬ್ಬರು ಮೂರು ಲೇಬರ್ನ ಹೊರಗಡೆಯಿಂದ ತರಲೇಬೇಕು. ಇದು ಹಂಗಲ್ಲ, ನಾವು ಎಲ್ಲರೂ ಬಂದು ಬಂದರೆ 1 ಅವರ್ 2 ಅವರ್ ಕಾಯಿ ಹಾರ್ವೆಸ್ಟಿಂಗ್ ಮಾಡಿದಾಗೋಗ್ತದೆ. ಮಾಡಿಬಿಟ್ಟು ಇದಕ್ಕೆ ಹೂವು ಇಲ್ಲ ಅಂದರೆ ನಮಗೂ ರೆಸ್ಟ್ ಸಿಗ್ತದೆ, ರೆಸ್ಟ್ ಇರ್ತದೆ. ಯಾಕಂದರೆ ಹಾರ್ವೆಸ್ಟಿಂಗ್ 1 ಅವರ್ ಆಯ್ತಂದರೆ 1 ಅವರ್ 2 ಅವರೇ ತೊಗೊಂಡು ಹಾರ್ವೆಸ್ಟಿಂಗ್ ಮುಗಿಸ್ಬಿಟ್ರು ಅಂದರೆ ಸಂಜೆ ಹೋಗೋದ್ರೆ ಸ್ಪ್ರೇ ಮಾಡ್ಕೊತೀವಿ ನಾವೇ.
ಹ್ಞೂ
ಮನೆಯವರೆಲ್ಲ ರೆಸ್ಟ್ ಆಗಿರ್ತಾರೆ, ಹಸುಗಳು ಬೇರೆ ಇರೋದ್ರಿಂದ ಕೆಲಸ ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತೀವಿ, ಎಲ್ಲರೂ ಕೆಲಸ ಮಾಡೋರೇ ಇರೋದು.
ಹೌದು ಸರ್. ಇನ್ನು ನೀವು ಕ್ಯಾಪ್ಸಿಕಮ್ ವಿಚಾರಕ್ಕೆ ಬಂದಾಗ ಈಗ ಆಲ್ರೆಡಿ 1.5 ತಿಂಗಳಿಂದ ಕಾಯಿ ಕೀಳ್ತಾರೆ.
ಹಾರ್ವೆಸ್ಟಿಂಗ್ ನಡೀತಾ ಐತೆ
ಇನ್ನು ಎಷ್ಟು ದಿನವರೆಗೂ ಮೇಂಟೈನ್ ಮಾಡ್ಬೋದು, ಎಷ್ಟು ಹೈಟ್ವರೆಗೂ ಹೋಗುತ್ತೆ ಸರ್ ಗಿಡ?
ಸರ್. ನಮ್ಮ ಕೆಪಾಸಿಟಿ ಚೆನ್ನಾಗಿ ನೋಡ್ಕೊಂಡು ಲಾಸ್ಟ್ವರೆಗೂ ಬೇಕಾದ್ರೆ ತೊಗೊಂಡು ಹೋಗ್ಬೋದು.
ಹ್ಞೂ
ಮೇಲಕ್ಕೆ ಹೋಗ್ತಾ ಹೋಗ್ತಾ ಖರ್ಚು ಜಾಸ್ತಿ ಆಗ್ತದೆ ನಮಗೆ, ಲೇಬರ್ ಖರ್ಚು ಜಾಸ್ತಿ ಬೀಳ್ತದೆ.
ಹಾಂ
ಈಗ ಒಂದು ನಮ್ಮ ಕೈಗೆ ಎಟ್ಕೋವರೆಗೂ ಆದರೆ ಒಂದು ಸ್ಟೇಜ್ವರೆಗೂ ರಿಸ್ಕ್ ಇರಲ್ಲ.
ಹ್ಞೂ
ನಾವು ಹಾರ್ವೆಸ್ಟಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ಅಂಸುತ್ತದಾಗಲಿ ಎಲೆ ಬಿಡಿಸೋದಾಗಲಿ ಸಮಸ್ಯೆ ಇರಲ್ಲ. ಅದ್ರ ಮೀರಿ ನಾವು ಹೋಗ್ಬೇಕಾದ್ರೆ ಲ್ಯಾಡ್ರ್ ಬಳಸಬೇಕು. ಲ್ಯಾಡ್ರ್ ಬಳಸ್ಬೇಕಾದ್ರೆ ಟೈಮಿಂಗ್ಸ್ ಜಾಸ್ತಿ ತಗೊತದೆ. ಲ್ಯಾಡ್ರ್ ಹಾಕಿ ಹತ್ತೋದು ಇಳಿಯೋದೆಲ್ಲ ಕೆಲಸ ಜಾಸ್ತಿ ತಗೊತದೆ.
ಹ್ಞೂ
ನೋಡೋಣ, ಚೆನ್ನಾಗಿತ್ತು ಅಂದರೆ ಸಾಧ್ಯವಾದಷ್ಟು ಉಳಿಸ್ಕೊಂತೀವಿ ಈ ಸರಿ.
ಓಕೆ.
ಯಾಕಂದರೆ ಕ್ಯಾಪ್ಸಿಕಮ್ ಒಳ್ಳೆ ಬೆಳೆ, ಹಂಗಾಗಿ ಸಾಧ್ಯವಾದಷ್ಟು ಮೇಲ್ವರೆಗೂ ಉಳಿಸ್ಕೊಂಡು ನಮ್ಗೆ ಎಲ್ಲಿ ಶಕ್ತಿ ಮೀರಿ ನಮ್ಗೆ ಮಾಡೋಕ್ಕಾಗ್ತದೆ ಅಲ್ಲಿವರೆಗೂ ಮಾಡ್ತೀವಿ.
ಹ್ಞೂ
ಅದಾದಮೇಲೆ ನೋಡೋಣ.
ಸೊ ಇನ್ನು ಕ್ಯಾಪ್ಸಿಕಮ್ಮು ಈ ಬೆಂಗಳೂರು ಸುತ್ತಮುತ್ತ ಜಾಸ್ತಿ ಬೆಳೀತದೆ. ಈ ಕಡೆ ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಕೋಲಾರ ಇದು
ಕಲ್ಲರ್ ಮಾಡೋರು ಕಡಿಮೆ ಇದ್ದಾರೆ.
ಕಲರ್ ಮಾಡೋದು.
ಕ್ಯಾಪ್ಸಿಕಮ್ ಎಲ್ಲರೂ ಮಾಡ್ತಾರೆ, ಕಲ್ಲರ್ ಮಾಡೋರು ಕಡಿಮೆ ಇದ್ದಾರೆ.
ಹ್ಞೂ ಅಂದರೆ ಪಾಲಿ ಹೌಸಲ್ಲಿ ಮಾಡೋದು ಕಡಿಮೆ.
ಪಾಲಿ ಹೌಸಲ್ಲೂ ಕಲ್ಲರ್ಗೆ ಜಾಸ್ತಿ ಗ್ರೀನೇ ಹೊಡಿತಾ ಇದ್ದಾರೆ ಈಗ.
ಏನು ಸಮಸ್ಯೆ ಇದೆ ಸರ್?
ಸಮಸ್ಯೆ ಅಂದರೆ ಅವ್ರಿಗೇನೋ ಸೂಕ್ತ ಅನಿಸಿರ್ತದೆ, ಅವ್ರಿಗೇನೋ ಅದು ಬೆಸ್ಟ್ ಅನಿಸ್ದಾಗ ನಾನು ಗ್ರೀನು ಮಾಡಿದ್ದೀನಿ, ಒಂದು ಸರಿ ಹಾರ್ವೆಸ್ಟ್ ಮಾಡಿದ್ದೆ, ನಮಗೇನು ಗ್ರೀನು ಸೂಕ್ತ ಅನಿಸ್ಲಿಲ್ಲ, ಹಂಗಾಗಿ ಕಲ್ಲರ್ಗೆ ಹೋಗ್ತಾಯಿದ್ದೀವಿ. ಕೆಲವರು ಒಬ್ಬೊರು ಒಂದೊಂಥರ ಅವ್ರಿಗೇನೋ ಗ್ರೀನ್ ಇಷ್ಟ ಆಯಿತು ಗ್ರೀನ್ ಮಾಡ್ತಾಯಿದ್ದಾರೆ, ನಮ್ಗೆ ಕಲ್ಲರ್ ಇಷ್ಟ ಕಲ್ಲರ್ ಮಾಡ್ತಾಯಿದ್ದೀವಿ.
ಇನ್ನು ನೆಟ್ ಹೌಸಲ್ಲೂ ಕ್ಯಾಪ್ಸಿಕಮ್ ಬೆಳೀತಾರೆ ಸರ್.
ಹಾಂ,
ನೆಟ್ ಹೌಸ್ಗೂ ಪಾಲಿ ಹೌಸಲ್ಲಿ ನಿಮ್ಗೇನೋ ಡಿಫ್ರೆನ್ಸ್ ಅನಿಸುತ್ತಾ ಸರ್?
ನೆಟ್ ಹೌಸಲ್ಲಿ ಸ್ವಲ್ಪ ಇಳುವರಿ ಜಾಸ್ತಿ ಆಗ್ಬೋದು, ಗಿಡ ಬೇಗ ಮುಗಿದ್ಬಿಡ್ತದೆ, ಗಿಡ ಜಾಸ್ತಿ ದಿನ ಉಳಿಯಲ್ಲ.
ಹ್ಞೂ
ಕ್ಯಾಪ್ಸಿಕಮ್ಮಲ್ಲಿ ಇದು ಪಾಲಿ ಹೌಸಲ್ಲಿ ಲಾಂಗ್ ಟೈಮ್ ಉಳಿತದೆ, ಒಂದು ವರ್ಷದವರೆಗೂ ಉಳಿಸ್ಕೊಂಡಿದ್ದಾರೆ.
ಲಾಂಗ್.
ಇದ್ರೆ ಒಂದು ವರ್ಷದವರೆಗೂ ನಾವು ಹೋದ ಸರಿ ಏಪ್ರಿಲಲ್ಲಿ ಪ್ಲ್ಯಾಂಟಿಂಗ್ ಮಾಡಿ ಜನ್ವರಿವರೆಗೂ ಉಳಿಸ್ಕೊಂಡಿದ್ವಿ.
ಹ್ಞೂ ಹ್ಞೂ
ಆವಾಗ ಸ್ವಲ್ಪ ಹೈಟ್ ಆಯಿತು, ಬಿಸಿ ಜಾಸ್ತಿ ಮೇಂಟೈನ್ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಸ್ವಲ್ಪ ಬೇಗ ತೆಗೆದ್ಬಿಟ್ರಿ. ಉಳಿಸ್ಕೊಂಡಿದ್ರೆ ಇನ್ನೂ 2 ತಿಂಗಳಿರೋದು, ಒಂದು ವರ್ಷದವರೆಗೂ ಮೇಂಟೈನ್ ಮಾಡ್ಬೋದು.
ಇನ್ನೂ ನೀವು ಮೇಂಟೈನ್ ಮಾಡಿದರೆ 50 ಟನ್ ಮೇಲೆ ತೆಗಿಬೋದು.
ಹಾಂ, ಮಾಡಿದರೆ 50 ಟನ್ ಮೇಲೂ ತೆಗಿಬೋದು. 60-70 ಟನ್ ತೆಗ್ದಿರೋರು ಇದ್ದಾರೆ, ಒಳ್ಳೆ ರೈತರು ಚೆನ್ನಾಗಿ ಮಾಡಿರೋರು 60 ಟನ್ 70 ಟನ್ವರೆಗೂ ಬೆಳೆದಿರೋರು ಇದ್ದಾರೆ ಕ್ಯಾಪ್ಸಿಕಮ್. ನಮ್ಗದು ಹೊಸ್ತು ಅನುಭವ, ಹೊಸ್ದಾಗಿ ಮಾಡಿದ್ವಿ, ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಆದರೂ ನಿಭಾಯಿಸಿದ್ವಿ, ಚೆನ್ನಾಗೇ ಬೆಳೆದಿದ್ವಿ, ಒಳ್ಳೆ ರೆವೆನ್ಯೂ ತಂದ್ಕೊಡ್ತಂತ ಬೆಳೆ ಅದು.
ಹ್ಞೂ ಫಸ್ಟ್ ಟೈಮ್. ಹ್ಞೂ
ಹಾಂ, ಓಕೆ, ಸೂಪರ್.
ಇದೆಲ್ಲ ಹೊಸ್ದಾಗಿ ಮಾಡಬೇಕು ಅಂದರೆ ಮಾರ್ಗದರ್ಶನ ಅಂತ ಎಲ್ಲ ಡಾಕ್ಟರ್ಸು ಅದು.
ಅದು ಇಂಪಾರ್ಟೆಂಟು. ಡಾಕ್ಟರ್ಸ್ ಅನ್ನೋದಕ್ಕಿಂತ ಒಳ್ಳೆ ರೈತರ ಹತ್ರ ತಿಳ್ಕೊಳೋದು ಒಳ್ಳೆಯದು. ಮಾರ್ಗದರ್ಶಕರು ಏನಂದರೆ ಅವರು ಫೀಸ್ ತಗೊಂತಾರೆ, ಏನೋ ಬರೀತಾರೆ, ಬಿಡ್ತಾ ಇರ್ತೀವಿ ಅಷ್ಟೇ. ಡಿಪೆಂಡಿಂಗ್ ಅಪಾನ್ ಅವರು ಫರ್ಟಿಲೈಸರ್ ಮೇಲೆ ಹೋಗ್ತಾರೆ. ಇವಾಗ ನಾನು ಯಥೇಚ್ಛವಾಗಿ ಬಳಸಲ್ಲ ಫರ್ಟಿಲೈಸರ್ಗಳು, ಯಥೇಚ್ಛವಾಗಿ ಬಳಸಲ್ಲ, ರೇರ್ ಬಳಸೋದು. ಜೀವಾಮೃತ ಹೆಚ್ಚಾಗಿ ಕೊಡ್ತೀವಿ, ಡಿಕಂಪೋಸರ್ ಕೊಡ್ತೀವಿ, ಇದು ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತೀವಿ ಫರ್ಟಿಲೈಸರ್. ಈಗ ಮೊನ್ನೆ ಜೀವಾಮೃತ ಜೊತೆ ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಪೆಸ್ಲಮೈಸಸ್ ಎಲ್ಲ ಕೊಟ್ಟಿದ್ದೀವಿ, ಚೆನ್ನಾಗಿ ರಿಸಲ್ಟ್ ಬಂದೈತೆ. ಕೊಡಬೇಕು, ಅವೆಲ್ಲ ನ್ಯೂಟ್ರಿಯೆಂಟ್ ಕೊಡಬೇಕು. ಅದು ಕೊಟ್ಟಾಗಲೇ ನಮ್ಗೇನಾದರೂ ಇಳುವರಿ ಸಿಕ್ಕೋದು. ನಾವು ಬರೀ ಫರ್ಟಿಲೈಸರೇ ಕೊಟ್ಟರೆ ಗಿಡ ಬೇಗ ಸಾಯ್ತದೆ.
ಹ್ಞೂ ಹ್ಞೂ
ಕೆಲವರೆಲ್ಲ ಯಥೇಚ್ಛವಾಗಿ ಕೊಡ್ತಾರೆ. ಒಂದು ಎಕರೆಗೆ 10 kg 15 kgವರೆಗೂ ಕೊಡೋರಿದ್ದಾರೆ, ಗಿಡ ಬೇಗ ಸಾಯ್ತದೆ.
ಸರ್, ಇನ್ನೊಂದು ಬ್ಯಾಕ್ ಟು ಬ್ಯಾಕ್ ಇದರಲ್ಲಿ ಕ್ಯಾಪ್ಸಿಕಮ್ ಬೆಳೀತಿದೆ ಭೂಮಿಯಲ್ಲಿ ಆ ಒಂದು ಇದು ತಡ್ಕೊಳ್ಳೋದು.
ಹಾಂ, ಆ ಭೂಮಿ ಒಳಗಡೆ ಏನಾಯ್ತಂದರೆ ಕೆಲವು ಭೂಮಿಗಳು ನೆಮೋಟೋಡ್ಸ್ ಆಗ್ಬಿಡ್ತವೆ, ಗಿಡ ಸಾಯ್ತದೆ, ಗಂಟು ರೋಗ, ಬೇರು ಕೊಳೆ ರೋಗ ಬರ್ತದೆ, ಅದು ಸಾಯ್ತದೆ. ಕೆಲವು ಭೂಮಿಗಳೆಲ್ಲ ಆ ಪ್ರಾಬ್ಲಮ್ ಇರಲ್ಲ. ಬ್ಯಾಕ್ ಟು ಬ್ಯಾಕ್ ಕ್ಯಾಪ್ಸಿಕಮ್ಮೇ ಹೋದರೂ ಆ ಥರ ಆಗ್ತದೆ. ಕ್ರಾಪ್ ರೊಟೇಷನ್ ಮಾಡ್ಕೊಂಡ್ರೆ ಆ ತೊಂದರೆ ಬರಲ್ಲ. ಆ ಚೆಂಡು ಹೂ ಗಿಡನ ಅಥವಾ ಹೂವನ್ನ ಯಾವುದೋ ಒಂದು ಹಾಕ್ಕೊಂಡ್ರೆ ಆ ತೊಂದರೆ ಬರಲ್ಲ.
ಓಕೆ. ಇನ್ನೊಂದು, ನೀವು ಟ್ರ್ಯಾಪ್ಸ್ ಹಾಕಿಲ್ವಲ್ಲ ಸರ್ ಇಲ್ಲಿ? ಎಲ್ಲೋ ಟ್ರ್ಯಾಪ್ ಆ ಥರದ್ದು.
ಇಲ್ಲ, ಆ ಸಮಸ್ಯೆ ಏನಿಲ್ಲ, ಆ ಸಮಸ್ಯೆ ಏನಿಲ್ಲ. ಟ್ರಿಪ್ಸ್ಗೆಲ್ಲ ನಾವು ಸ್ಪ್ರೇಗಳಲ್ಲಿ ಕಂಟ್ರೋಲ್ ಆಗಿದೆ, ಏನು ತೊಂದರೆ ಇಲ್ಲ. ಫಸ್ಟಿಂದಲೂ ಏನಂತ ಟ್ರಿಪ್ಸು ತೊಂದರೆನೇ ಇಲ್ಲ. ಇದು ಈ ಸರಿ, ಹೋದ ಸರಿ ಸ್ವಲ್ಪ ಸೈಡಲ್ಲಿ ಕಾಣಿಸ್ಕೊಂಡಿತ್ತು ಮೈಟ್ಸ್, ಈ ಸರಿ ಆ ಥರದ್ದು ಏನು ತೊಂದರೆ ಇಲ್ಲ.
ಹ್ಞೂ
ಇದುವರೆಗೂ ಏನು ಸಮಸ್ಯೆ ಇಲ್ಲ. ಮುಂದೆ ನೋಡೋಣ, ಹೇಳೋಕ್ಕಾಗಲ್ಲ. ಯಾಕಂದರೆ ಎಷ್ಟೇ ಎಕ್ಸ್ಪರ್ಟ್ ಇದ್ದರೂ ಫಾರ್ಮಿಂಗಲ್ಲಿ ಯಾವ ಒಂದೇ ರಾತ್ರಿ ಸಾಕು ತೋಟ ಹಾಳಾಗೋದಕ್ಕೆ.
ಹಾಂ.